ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಗುಲಾಬಿ ಗಿಡಕ್ಕೆ ಸಾಯಿಲ್ ಮಿಕ್ಸ್ಚರ್ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಪಾಟಿಂಗ್ ಮಿಕ್ಸ್ ಯಾವ ಥರ ಇರಬೇಕು, ಅದರಲ್ಲಿ ಯಾವ್ಯಾವ ವಸ್ತುಗಳನ್ನು ನಾವು ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡ ಒಂದು ಹೆವಿ ಫೀಡರ್ ಆಗಿರೋದ್ರಿಂದ ಅದನ್ನು ನಾವು ತುಂಬ ಚೆನ್ನಾಗಿ ಕೇರ್ ಮಾಡೋದ್ರ ಜೊತೆಗೆ ಅದಕ್ಕೆ ನಾವು ನ್ಯೂಟ್ರಿಷನ್ಸ್ ಕೂಡ ಟೈಮ್ ಟು ಟೈಮ್ ಕೊಡ್ತಾ ಇರೋದ್ರಿಂದ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಹಾಗೂ ಹೆಲ್ದಿಯಾಗಿ ಬೆಳೆಯೋದ್ರ ಜೊತೆಗೆ ನಮಗೆ ದೊಡ್ಡ ಸೈಜಲ್ಲಿ ಫ್ಲವರ್ಸನ್ನು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಹೂಗಳನ್ನು ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಅದಕ್ಕೆ ಸಾಯಿಲ್ ಮಿಕ್ಸ್ಚರನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತಂದರೆ, ಮಣ್ಣು ತುಂಬ ಹಗುರವಾಗಿರಬೇಕು, ಜೊತೆಗೆ ಅದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಸಹ ಹೊಂದಿರಬೇಕು. ಅದೇನು ಅಂತಂದರೆ ನೈಟ್ರೋಜನ್ ರಿಚ್ ಆಗಿರಬೇಕು, ಜೊತೆಗೆ ಅದರಲ್ಲಿ ಯಾವುದೇ ರೀತಿಯ ಫಂಗಸ್ ಹಿಡಿಲಾರ್ದಂತಹ ಕೆಲವೊಂದು ವಸ್ತುಗಳನ್ನು ಕೂಡ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಇದರಿಂದ ಗುಲಾಬಿ ಗಿಡ ತನ್ನ ಬೆಳವಣಿಗೆಯನ್ನು ಚೆನ್ನಾಗಿ ಪಡೆದುಕೊಳ್ಳುತ್ತೆ. ಗುಲಾಬಿ ಗಿಡಕ್ಕೆ ನಾವು ಮಣ್ಣನ್ನು ಎಷ್ಟು ಒಳ್ಳೆಯ ರೀತಿಯಾಗಿ ಪ್ರೊವೈಡ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಗುಲಾಬಿ ಗಿಡ ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ಅದಕ್ಕೆ ನಾವು ನಮ್ಮ ಏರಿಯಾದಲ್ಲಿರುವಂತಹ ಮಣ್ಣನ್ನೇ ಬಳಸೋದ್ರಿಂದ ತುಂಬ ಉಪಯುಕ್ತವಾಗಿರುತ್ತೆ. ಹಾಗಿದ್ರೆ ಬನ್ನಿ ಸಾಯಿಲ್ ಮಿಕ್ಸ್ಚರ್ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಮಣ್ಣು, ಕಂಪೋಸ್ಟ್, ರೈಸ್ ಹಸ್ಕ್, ಮರಳು ಹಾಗೂ ಇನ್ನೂ ಕೆಲವೊಂದು ವಸ್ತುಗಳನ್ನು ತೊಗೊಂಡಿದ್ದೀನಿ. ಅದನ್ನು ಎಷ್ಟು ಪ್ರಮಾಣದಲ್ಲಿ ತೊಗೊಳ್ಬೇಕು ಅನ್ನೋದನ್ನು ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಿದ್ರೆ ಮೆಜರ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲ್ನಷ್ಟು, ದೊಡ್ಡ ಬೌಲ್ನಷ್ಟು ರೆಗ್ಯುಲರ್ ಮಣ್ಣನ್ನು ತೊಗೊಂಡಿದ್ದೀನಿ. ನಮ್ಮ ಏರಿಯಾದಲ್ಲಿರುವ ಮಣ್ಣನ್ನೇ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ನಷ್ಟು ಮಣ್ಣನ್ನು ತೊಗೊಂಡು ನೆಕ್ಸ್ಟ್ ಅದಕ್ಕೆ ನಾವು ಮರಳನ್ನು ಹಾಕ್ಕೊಳ್ಬೇಕು. ಮರಳು ಎಷ್ಟಿರಬೇಕು ಅಂತಂದರೆ ನಾವು ತೊಗೊಂಡಿರುವ ಬೌಲ್ನಲ್ಲಿ 1/4 ಪಾರ್ಟ್ನಷ್ಟು ಮರಳನ್ನು ತೊಗೊಳ್ತಾ ಇದ್ದೀನಿ. ಮರಳು ಯಾಕೆ ತೊಗೊಳ್ಬೇಕು ಅಂತಂದರೆ ಇದು ಮಣ್ಣಿನಲ್ಲಿ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಬಂದು ರೈಸ್ ಹಸ್ಕ್ ಅಂತಂದರೆ ಭತ್ತದ ಸಿಪ್ಪೆ. ಇದನ್ನು ನಾನು ಈ ರೀತಿ ಒಂದು ಡಬ್ಬದಲ್ಲಿ ಅಳತೆ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಬೌಲನ್ನು ತೊಗೊಳ್ಬೋದು. ಅದರ ಜೊತೆಗೆ ನಾನು Neem cake powder ಅಥವಾ ಬೇವಿನ ಹಿಂಡಿಯನ್ನು ತೊಗೊಳ್ತಾ ಇದ್ದೀನಿ. ಇದರಿಂದ ಗಿಡದಲ್ಲಿ ಯಾವುದೇ ರೀತಿ ಫಂಗಸ್ ಅಥವಾ ಕೀಟಗಳು ಬರಲಾರ್ದಂತೆ ಇದು ತಡೆಗಟ್ಟುತ್ತೆ. ಇದನ್ನು ನಾನು 8ರಿಂದ 10 ಸ್ಪೂನ್ನಷ್ಟು ತೊಗೊಳ್ತಾ ಇದ್ದೀನಿ. ಸುಮಾರಾಗಿ ಒಂದು ಅರ್ಧಕ್ಕಿಂತ ಕಡಿಮೆ ಬೌಲ್ನಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಅಂತಂದರೆ ವರ್ಮಿ ಕಂಪೋಸ್ಟ್. ವರ್ಮಿ ಕಂಪೋಸ್ಟ್ ನಾನು 1.5 ಬೌಲ್ನಷ್ಟು ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳಿರೋದ್ರಿಂದ ಮಣ್ಣನ್ನು ತುಂಬ ರಿಚ್ ಆಗಿ ಇದು ಇಟ್ಕೊಳ್ಳುತ್ತೆ.
Next DAP 10ರಿಂದ 15 ಕಾಳಿನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಗಿಡದ ಕಾಂಡ ಹಾಗೂ ಬೇರುಗಳನ್ನು ಚೆನ್ನಾಗಿ ಬೆಳೆಸೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಅರಿಶಿನ ಪುಡಿ. ನೀವು ಅರಿಶಿನ ಪುಡಿನಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಬೇವಿನ ಪುಡಿ, ಬೇವಿನ ಹಿಂಡಿ ಪೌಡ್ರನ್ನಾದರೂ ಹಾಕ್ಕೊಳ್ಬೋದು. ನಾನು ಎರಡನ್ನೂ ಇಲ್ಲಿ ತೊಗೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಸ್ಕಿಪ್ ಮಾಡಿದ್ರೂ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಟೀ ಪೌಡರ್ 1 ಸ್ಪೂನಷ್ಟು ನಾನಿಲ್ಲಿ ಟೀ ಪೌಡ್ರ್ ತೊಗೊಂಡಿದ್ದೀನಿ. ನೈಟ್ರೋಜನ್ ರಿಚ್ ಆಗಿರುವಂಥ ಟೀ ಪೌಡರ್ ಮಣ್ಣಿನಲ್ಲಿ ಆ್ಯಸಿಡಿಕ್ ಅಂಶವನ್ನು ಉತ್ಪತ್ತಿ ಮಾಡೋದ್ರ ಮುಖಾಂತರ ಗುಲಾಬಿ ಗಿಡದಲ್ಲಿ ಹೂಗಳ ಬಣ್ಣವನ್ನು ಬ್ರೈಟಾಗಿ ಮಾಡೋದ್ರ ಜೊತೆಗೆ ಆಕಾರವನ್ನು ಕೂಡ ಜಾಸ್ತಿ ದೊಡ್ಡದಾಗುವಂತೆ ಮಾಡುತ್ತೆ. ಈ ರೀತಿ ನಾವು ಸಾಯಿಲ್ ಮಿಕ್ಸ್ಚರನ್ನು ತಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಣ್ಣನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಗುಲಾಬಿ ಗಿಡದಲ್ಲಿ ಯಾವುದೇ ರೀತಿ ನೀರು ನಿಂತ್ಕೊಳ್ಳಲ್ಲ. ನಾವು ಎಷ್ಟು ಮಳೆಗಾಲದಲ್ಲಿ ನೀರು ಎಕ್ಸ್ಟ್ರಾ ನೀರು ಬಂದು ಎಕ್ಸ್ಟ್ರಾ ನಿಂತ್ಕೊಳ್ಳುವಂಥ ಚಾನ್ಸಸ್ ಕೂಡ ಇರಲ್ಲ. ಇದರಿಂದ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಗಿಡಗಳು ಸಂಪೂರ್ಣವಾಗಿ ಆರೋಗ್ಯಕರವಾಗಿ ಬೆಳವಣಿಗೆ ಪಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಟೆರೆಸ್ ಮೇಲೆ ಗಾರ್ಡನಿಂಗ್ ಮಾಡೋದ್ರಿಂದ ಇವೆಲ್ಲ ವಸ್ತುಗಳನ್ನು ಹಾಕೋದ್ರಿಂದ ನಮ್ಮ ಪಾಟ್ ಕೂಡ ತುಂಬ ಹಗುರವಾಗಿರುತ್ತೆ ಹಾಗೂ ನಮ್ಮ ಟೆರೆಸ್ಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ನಾನಿಲ್ಲಿ 10ರಿಂದ 12 ಇಂಚಿನಷ್ಟು ಪಾಟ್ ತೊಗೊಂಡು ಅದರಲ್ಲಿ ಕಾರ್ಡ್ಬೋರ್ಡ್ ಪೀಸಸ್ಸನ್ನು ಡ್ರೈನೇಜ್ ಹೋಲ್ ಮೇಲೆ ಜಸ್ಟ್ ಇಡ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಯಾವುದೇ ರೀತಿ ಒಣಗಿದ ಎಲೆಗಳನ್ನು ಕೂಡ ಹಾಕ್ಕೊಳ್ಬೋದು. ಇದು ಯಾಕೆ ಹಾಕಬೇಕು ಅಂತಂದರೆ ಮಣ್ಣು ಡೈರೆಕ್ಟಾಗಿ ಡ್ರೈನೇಜ್ ಹೋಲ್ನಿಂದ ಪಾಸ್ ಆಗದೆ ಹಾಗೂ ಮಣ್ಣು ವೇಸ್ಟ್ ಆಗಲಾರ್ದಂತೆ ಇದು ತಡೆಯುತ್ತೆ. ನೋಡಿ, ಈ ರೀತಿ ಒಣಗಿರುವ ಎಲೆಗಳನ್ನು ಮಾತ್ರ ಯೂಸ್ ಮಾಡ್ಕೊಳ್ಬೇಕು. ಈ ರೀತಿ ಯೂಸ್ ಮಾಡೋದ್ರಿಂದ ಪಾಟ್ ಇನ್ನಷ್ಟು ಹಗುರ ಆಗೋದ್ರ ಜೊತೆಗೆ ನಮಗೆ ಮಣ್ಣು ಕೂಡ ಕಡಿಮೆ ಯೂಸ್ ಆಗುತ್ತೆ, ಜಾಸ್ತಿ ಮಣ್ಣು ಕೂಡ ನಮಗೆ ಬೇಕಾಗಲ್ಲ. ನೋಡಿ, ಈ ರೀತಿ ಸಾಯಿಲ್ ಮಿಕ್ಸ್ಚರನ್ನು ಫಿಲ್ ಮಾಡ್ಕೊಳ್ತಾ ಇದರಲ್ಲಿ ನಾವು ಗುಲಾಬಿ ಗಿಡವನ್ನು ಹಚ್ಕೊಳ್ತಾ ಹೋಗಬೇಕು. ಗುಲಾಬಿ ಗಿಡವನ್ನು ಹಚ್ಚಬೇಕಾದ್ರೆ ನಾವು ಅದರ ಗ್ರಾಫ್ಟೆಡ್ ಪಾರ್ಟ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಮೇಲೆ ಇಟ್ಬಿಡಬೇಕು. ಸಂಪೂರ್ಣವಾಗಿ ಅದನ್ನು ಮಣ್ಣಿನಲ್ಲಿ ಮುಚ್ಚಬಾರ್ದು. ಅದನ್ನು ಒಂದು ಹಾಫ್ ಅಥವಾ 1 ಇಂಚಿನಷ್ಟು ಮೇಲೆ ಬಿಟ್ಟು ನಾವು ಫಸ್ಟ್ ಪಾಟಲ್ಲಿ ಗಿಡವನ್ನು ಇಟ್ಕೊಂಡು ನೋಡ್ಕೊಳ್ಬೇಕು. ನಂತರ ಸಾಯಿಲ್ ಮಿಕ್ಸ್ಚರನ್ನು ಫಿಲ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ಇಟ್ಟು ಸಾಯಿಲ್ ಮಿಕ್ಸ್ಚರನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಫಿಲ್ ಮಾಡ್ಕೊಳ್ತಾ ಹೋಗೋದ್ರಿಂದ ಅದರಲ್ಲಿ ಗಾಳಿ ಚೀಲಗಳು ಅಂತಂದರೆ ಏರ್ ಪಾಕೆಟ್ಸ್ ಕೂಡ ಕ್ರಿಯೇಟ್ ಆಗಲ್ಲ. ಇದರಿಂದ ಗಿಡಕ್ಕೆ ಯಾವುದೇ ರೀತಿ ತೊಂದರೆನೂ ಉಂಟಾಗಲ್ಲ. ಈ ರೀತಿ ಚೆನ್ನಾಗಿ ಮಣ್ಣು ತುಂಬಿ ಪ್ರೆಸ್ ಮಾಡಿ ಪಾಟನ್ನು ಫಿಲ್ ಮಾಡ್ಕೊಳ್ಬೇಕು.
ನಾನು ಹೊಲದಲ್ಲಿ ಏನು ಸಿಗತ್ತಲ್ಲ ಆ ಮಣ್ಣನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಮಣ್ಣು ಇಲ್ಲ ಅಂತಂದರೆ ನೀವು ಗಾರ್ಡನ್ ಸಾಯಿಲ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಆದರೆ ಕೆಂಪು ಮಣ್ಣು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕಂತಂದರೆ ಕೆಂಪು ಮಣ್ಣು ತುಂಬ ಗಟ್ಟಿಯಾಗಿರೋದ್ರಿಂದ ಬೇರುಗಳು ಉಸಿರಾಡೋದಕ್ಕೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಗಾರ್ಡನ್ ಸಾಯಿಲನ್ನೇ ಯೂಸ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಅಕ್ಕಪಕ್ಕದಲ್ಲಿ ಹೊಲದಲ್ಲಿ ಮಣ್ಣು ಸಿಗತ್ತಲ್ಲ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಯಾಕಂತಂದರೆ ಅದು ಬೆಳೆ ಬೆಳೆಯೋದಕ್ಕೆ ಹಾಗೂ ಗಿಡಗಳಿಗೆ ತುಂಬ ಉಪಯುಕ್ತವಾದಂಥ ಮಣ್ಣು. ಮಣ್ಣು ಹೇಗಿರಬೇಕು ಅಂತಂದರೆ ಗುಲಾಬಿ ಗಿಡ ಆ ಮಣ್ಣಿನಲ್ಲಿ ಸರಾಗವಾಗಿ ಬೇರುಗಳನ್ನು ಬಿಡೋದರ ಜೊತೆಗೆ ಖುಷಿಯಿಂದ ಬೆಳೆಯೋ ರೀತಿ ಇರಬೇಕು. ಈ ರೀತಿ ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡಿಕೊಂಡು ನಾವು ನೆಕ್ಸ್ಟ್ 1 ಮಂತ್ವರೆಗೂ ನಾವು ಇದಕ್ಕೆ ಯಾವುದೇ ರೀತಿ ಕಂಪೋಸ್ಟ್ ಅಥವಾ ಯಾವುದೇ ರೀತಿ ಗೊಬ್ಬರವನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬಂದು 1 ಲೀಟರ್ ನೀರಿಗೆ 1 ಸ್ಪೂನ್ನಷ್ಟು ಎಪ್ಸಮ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ ನಾವು ರೀಪಾಟ್ ಮಾಡಿರುವಂತಹ ಅಥವಾ ಹೊಸದಾಗಿ ಹಚ್ಚಿರುವಂಥ ಗಿಡಕ್ಕೆ ಯಾವುದೇ ರೀತಿ ರೀಪಾಟಿಂಗ್ ಶಾಕ್ ಆಗಬಾರ್ದು ಅಂತಂದರೆ ಈ ರೀತಿ ಎಪ್ಸಮ್ ಸಾಲ್ಟನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕಿ ಚೆನ್ನಾಗಿ ಡೈಲ್ಯೂಟ್ ಮಾಡಿ ವಾಟ್ರಿಂಗ್ ಮಾಡೋದ್ರಿಂದ ಗಿಡಕ್ಕೆ ಯಾವುದೇ ರೀತಿ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಆಗೋದಿಲ್ಲ ಹಾಗೂ ಗಿಡ ಚೆನ್ನಾಗಿ ಸ್ಟೇಬಲ್ ಆಗಿ ನಿಂತ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾವಿದನ್ನು ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡ್ತಿರ್ತೀವಲ್ಲ ಆವಾಗ ಕೂಡ ಹಾಕ್ಕೊಳ್ಬೋದು. ಅದಕ್ಕಿಂತ ಬೆಸ್ಟ್ ಏನು ಅಂತಂದರೆ ವಾಟ್ರಿಂಗ್ ಮಾಡುವಾಗ ಹಾಕೋದ್ರಿಂದ ಗಿಡ ಬೇಗ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳೋದ್ರ ಜೊತೆಗೆ ಗಿಡಕ್ಕೆ ಬೇಗ ಇದರ ಉಪಯೋಗ ಕೂಡ ತಲುಪುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ವಾಟ್ರಿಂಗ್ ಮಾಡಿದಾಗ ಮೇಲೆ ನೀರು ಸ್ವಲ್ಪನೂ ನಿಂತ್ಕೊಳ್ಳದೆ ಬೇಗ ಇದು ಕೆಳಗಡೆ ಇಳಿಯೋದ್ರಿಂದ ಇದರಿಂದ ನಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ ಸಾಯಿಲ್ ಮಿಕ್ಸ್ಚರ್ ತುಂಬ ಹಗುರವಾಗಿದೆ ಹಾಗೂ ತುಂಬ well draining soil mixture ready ಮಾಡ್ಕೊಂಡಿದ್ದೀವಿ ಅಂತಲೇ ಅರ್ಥ. ನೋಡಿ, ಈ ರೀತಿ ನೀವು ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಗುಲಾಬಿ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಹಾಗೂ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಕೆಲವೊಂದು ವ್ಯೂವರ್ ಫ್ರೆಂಡ್ಸ್ ನನಗೆ ಕ್ವಶನ್ ಕೇಳಿದರು, ನೀವು ಯಾವ ರೀತಿ ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ತೀರಾ, ಪಾಟಿಂಗ್ ಮಿಕ್ಸ್ ಯಾವ ರೀತಿ ಇರುತ್ತೆ. ಹಾಗೂ ಇನ್ನೊಬ್ಬರು ಫ್ರೆಂಡ್ ಕೇಳಿದರು, ನಮ್ಗೆ ವೈಟ್ ಕಲರ್ ಗುಲಾಬಿ ಗಿಡದಲ್ಲಿ ಹೂ ಬರ್ತಾ ಇಲ್ಲ ಅಂತ. ನೋಡಿ ನಿಮ್ಮ ಸಾಯಿಲ್ನಲ್ಲಿ ಯಾವುದಾದ್ರೂ ಫಂಗಸ್ ಇದೆಯಾ ಅಂತ ಅದನ್ನು ಕೂಡ ನೀವು ಕ್ಯೂರ್ ಮಾಡ್ಕೊಳ್ಬೋದು. ಯಾವ ರೀತಿ ಅಂತಂದರೆ ಅರ್ಶಿನ ಪುಡಿ ಅಥವಾ ಈ ರೀತಿ ಬೇವಿನ ಹಿಂಡಿಯನ್ನು ಸ್ವಲ್ಪ ಮಣ್ಣಿನಲ್ಲಿ ಆ್ಯಡ್ ಮಾಡೋದ್ರಿಂದ ಅದರಲ್ಲಿರುವಂಥ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಅದು ಸಾಲ್ವ್ ಆಗುತ್ತೆ. ಜೊತೆಗೆ ನಿಮ್ಮ ಗುಲಾಬಿ ಗಿಡವನ್ನು ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಪ್ರೂನಿಂಗ್ ಮಾಡೋದು ಕೂಡ ಒಳ್ಳೆಯದು. ಯಾಕಂತಂದರೆ ಪ್ರೂನಿಂಗ್ ಮಾಡಿ ಅದರಲ್ಲಿ ಫಂಗಿಸೈಡ್ ಹಚ್ಚೋದ್ರಿಂದ ನ್ಯೂ ನ್ಯೂ ಬ್ರಾಂಚಸ್ ಬರುತ್ತೆ, ಜೊತೆಗೆ ಹೂಗಳು ಕೂಡ ನ್ಯೂ ಶೂಟ್ಸ್ ಜೊತೆ ಹೂ ಕೂಡ ಬಂದೇ ಬರುತ್ತೆ. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ ಹಾಗೂ ನನಗೆ ಕಮೆಂಟ್ ಮಾಡಿ. Thanks for watching. Bye.